ವಿಶೇಷ ಶಿಕ್ಷಕರು ಮಕ್ಕಳಿಗೆ ಸ್ವಾಗತವನ್ನ ಹೇಳಿಲ್ಲ, ತಪ್ಪಾಯಿತು ಅಂತ ಹೇಳಿದರು. ಅವರ ಮಾತನ್ನ ನಾನು ಮುಂದುವರಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಆ, ಹಾಜರಾದಂತ ಎಲ್ಲ ಮಕ್ಕಳನ್ನು ಸಹಿತ ನನ್ನ ವೈಯಕ್ತಿಕವಾಗಿ ಎಲ್ಲ ಶಿಕ್ಷಕ ಒಂದು ಪ್ರಪಂಚದಲ್ಲಿ ನಾಲ್ಕು ಸಾವಿರ ಭಾಷೆಗಳಿದ್ದಾವೆ. ಅದರಲ್ಲಿ ಕೆಲವು ಭಾಷೆಗಳು ಅಕ್ಷರಗಳನ್ನ ಒಳಗೊಂಡಿದ್ದಾವೆ, ಇನ್ನು ಕೆಲವು ಭಾಷೆಗಳು ಅಕ್ಷರಗಳನ್ನ ಒಳಗೊಂಡಿವೆ. ಕೇವಲ ಏನು ಆ, ವ್ಯವಹಾರಿಕವಾಗಿ ಮಾತ್ರ ನಾವು ಬಳಸ್ತಾ ಇದ್ದಲ್ಲ, ಅಂದ್ರೆ ಅವುಗಳಿಗೆ ಲಿಪಿ ಇರಂಗಿಲ್ಲ, ಅವುಗಳನ್ನ ವ್ಯವಹಾರಿಕ ಭಾಷೆಗಳಂತ ನಾವು ಕರಿತೀವಿ. ಇನ್ನು ಕೆಲವು ಭಾಷೆಗಳು ವ್ಯವಹಾರಿಕ ಭಾಷೆಗಳು ಹೌದು, ಗ್ರಾಂಥಿಕ ಭಾಷೆಗಳು ಹೌದು. ಕನ್ನಡ ಇದೆಯಲ್ಲ, ಇದು ವ್ಯವಹಾರಿಕ ಭಾಷೆನೂ ಹೌದು, ಗ್ರಾಂಥಿಕ ಭಾಷೆನೂ ಹೌದು, ಹಾಗೇನೆ ಹಿಂದಿನೂ ಸಹಿತ ಹೌದು ಅಂತ ಒಂದು ಗಮನಿಸಬೇಕು. ಆ ಸರ್ ಆಗಲೇ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಇವತ್ತು ನಾವು ಒಂದೇ ಕಡೆಗೆ ನಾವು ಇರಲ್ಲ, ಎಲ್ಲ ಕಡೆಯೂ ಸಹಿತ ಅನಿವಾರ್ಯವಾಗಿ ಹೋಗ್ಲೇಬೇಕಾಗುತ್ತೆ. ಆ ರೀತಿ ಅನಿವಾರ್ಯವಾಗಿ ಹೋಗ್ಲೇಬೇಕೆಂದಾಗ ನಾವು ಬೇರೆ ಬೇರೆ ಭಾಷೆಗಳನ್ನ ಕಲಿಯುವುದು ತುಂಬಾ ಅವಶ್ಯಕತೆ ಇದೆ ಅಂತ. ಅದರಲ್ಲಿ ವಿಶೇಷವಾಗಿ ನಾನು ಆಗಲೇ ಸರ್ ಹೇಳಿದ್ದಾರೆ, ಇಡೀ ಭಾರತದಲ್ಲೇ ಅಂದ್ರೆ ನಿಮಗೆ ಗೊತ್ತಿದೆ, ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ ಮೂರು ಚದರ ಕಿಲೋಮೀಟರ್ ಇದೆಯಲ್ಲ, ಅದರಲ್ಲಿ ಒಟ್ಟು ಇಪ್ಪತ್ತ ಎಂಟು ರಾಜ್ಯಗಳು ಇದ್ದಾವೆ, ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳಿವೆ. ಆ ಅಷ್ಟು ಜನಗಳಲ್ಲಿ ಒಗ್ಗಟ್ಟು ಬರಬೇಕು ಅಂತಂದ್ರೆ, ಏಕತೆ ಬರಬೇಕು ಅಂತಂತಂದ್ರೆ ಒಂದು ರಾಷ್ಟ್ರೀಯ ಭಾಷೆಯನ್ನ ಹೊರತರಬೇಕು ಅಂತ ಅವತ್ತಿನ ಎಲ್ಲ ಬುದ್ಧಿಜೀವಿಗಳು ವಿಚಾರವನ್ನು ಮಾಡಿ ಇವತ್ತು ನಮ್ಮ ರಾಷ್ಟ್ರದ ರಾಷ್ಟ್ರೀಯ ಭಾಷೆ ಯಾವುದು ಅಂತಂತಂದ್ರೆ ಅದು ಹಿಂದಿ ಅಂತ. ಒಂದು ಗಮನಿಸಬೇಕು, ನಾವು ನಮ್ಮ ರಾಜ್ಯವನ್ನ ಹೊರತುಪಡಿಸಿ ಬೇರೆ ರಾಜ್ಯಕ್ಕೆ ಹೋದಂತ ಸಂದರ್ಭದಲ್ಲಿ ಆಗಲೇ ಸರ್ ಕೆಲವು ವಿಚಾರಗಳನ್ನು ಹೇಳ್ತಾರೆ. ನಾವು ನಮ್ಮ ರಾಜ್ಯವನ್ನು ಹೊರತುಪಡಿಸಿ ಮತ್ತೊಂದು ರಾಜ್ಯಕ್ಕೆ ಹೋಗಿ ನಾವು ಏನು ವಾಪಸ್ ಬರಬೇಕು ಅಂತಂತಂದ್ರೆ, ಅಥವಾ ನಮ್ಮ ಕೆಲಸ ಕಾರ್ಯಗಳನ್ನ ಅತ್ಯಂತ ಸುಸೂತ್ರವಾಗಿ ಮುಗಿಸ್ಕೊಂಡು ಬರಬೇಕು ಅಂತಂತಂದ್ರೆ ಅಲ್ಲಿ ಹಿಂದಿ ಭಾಷೆ ಇದೆಯಲ್ಲ, ಅದು ತುಂಬಾ ಅವಶ್ಯಕತೆ ಇದೆ. ಹಾಗಾಗಿ ಆ ಹಿಂದಿ ಭಾಷೆಯನ್ನ ಹೆಚ್ಚು ವಿಸ್ತಾರವನ್ನ ಮಾಡೋದಕ್ಕೆ ನಾವು ಸಹಿತ ಅದನ್ನ ಕಲಿಯುವಂತ ಪ್ರಯತ್ನವನ್ನ ಮಾಡಬೇಕು ಅಂತ ಒಂದು ಗಮನಿಸಬೇಕು. ಕನ್ನಡವನ್ನ ಗೌರವಿಸಿ, ಬೇಡ ಅನ್ನಲ್ಲ, ಆದ್ರೆ ನಾವು ಮತ್ತೊಂದು ರಾಜ್ಯಕ್ಕೆ ಹೋದಂತ ಸಂದರ್ಭದಲ್ಲಿ ಹಿಂದಿನ ಸಹಿತ ತುಂಬಾ ಏನು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುತ್ತೆ. ಹಾಗಾಗಿ ಹಿಂದಿ ಭಾಷೆಯನ್ನ ಕಲಿಯೋದ್ರ ಜೊತೆಗೆ ಬೇರೆ ನೀವು ನೀವು ಹಿಂದಿ ಭಾಷೆಯಲ್ಲಿ ಪರ್ಫೆಕ್ಟ್ ಆದ್ರೆ ಅಂತಂದ್ರೆ ಹಿಂದಿ ಯಾರಿಗೆ ಬರಲ್ವಲ್ಲ ಅವರಿಗೆ ಕಲಿಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ರಿ ಅಂತಂದ್ರೆ ಇದು ಎಲ್ಲಾ ಕಡೆಯೂ ಸಹಿತ ನಿರಂತರವಾಗಿ ನಡಿಬೇಕು. ಹಾಗಿದ್ದಾಗ ಮಾತ್ರ ಇವತ್ತು ನಮ್ಮ ಭಾರತದಲ್ಲಿ ಏನು ಒಂದು ನೂರ ಮೂವತ್ತೈದು ಕೋಟಿ ಜನ ಇದಲ್ಲ, ಅಷ್ಟು ಜನರು ಸಹಿತ ಏನಾದ್ರು ಈ ಹಿಂದಿ ಭಾಷೆಯನ್ನ ಮಾತನಾಡುವಂತ ಒಂದು ಏನು ಆ ಒಂದು ಏನು ಆ ವ್ಯವಸ್ಥೆ ನಿರ್ಮಾಣ ಆಯಿತು ಅಂತಂತಂದ್ರೆ ಇಡೀ ಭಾರತದಲ್ಲಿ ಖಂಡಿತವಾಗಿ ಆ ಒಂದು ಒಗ್ಗಟ್ಟು, ಆ ಒಂದು ಏಕತೆ ಅದು ಬರುತ್ತೆ ಅಂತ ಹೇಳ್ತಾ ನಾನು ಹೇಳಿದ್ರೇನು, ನಮ್ಮ ಭಾಷೆಯನ್ನ ಗೌರವಿಸಿ, ಅದ್ರ ಜೊತೆಗೆ ಹಿಂದಿ ಭಾಷೆ ಆಗಲಿ ಇಂಗ್ಲಿಷ್ ಭಾಷೆ ಅಂದ್ರೆ ನೀವು ಬೇರೆ ದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಇಂಗ್ಲಿಷ್ ಭಾಷೆ ತುಂಬಾ ಅವಶ್ಯಕತೆ ಇದೆ. ಹಾಗಾಗಿ ಎಲ್ಲಾ ಭಾಷೆಗಳನ್ನು ಕಲಿಯೋದ್ರ ಜೊತೆಗೆ ನಿಮ್ಮ ಜ್ಞಾನವನ್ನು ಹೆಚ್ಚು ಮಾಡ್ಕೊಳ್ಳಿ. ಜೊತೆಗೆ ಅದಕ್ಕಿಂತಲೂ ಪ್ರಮುಖ ಇವತ್ತು ಏನು ಹಿಂದಿ ದಿನವನ್ನು ಆಚರಣೆ ನಾವೇನು ಮಾಡ್ತಾ ಇದೀವಲ್ಲ, ಇದು ಸಾರ್ಥಕ ಆಗ್ಬೇಕು ಅಂತಂತಂದ್ರೆ ಸಾಧ್ಯವಾದಷ್ಟು ನಾವು ಹಿಂದಿ ಭಾಷೆಯನ್ನ ಕಲಿಯೋಣ. ಹಿಂದಿ ಬ ಏನು ಆ ಹಿಂದಿ ಭಾಷೆಯಲ್ಲಿದ್ದಂಥ ಸಾಕಷ್ಟು ಏನೋ ಒಳ್ಳೆ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಇಲ್ಲಿಗೆ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮಕ್ಕಳಿಗೂ ಜೊತೆಗೆ ನನ್ನ ಸಹೋದ್ಯೋಗಿ ಮಿತ್ರರಿಗೂ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ಮುಕ್ತಾಯ ಮಾಡ್ತೀನಿ.